ಡ್ರೈವರ್ ಮೇಲೆ ಅನಾಮಿಕ ವ್ಯಕ್ತಿಗಳ ಗುಂಪೊಂದು ಕ್ಷುಲ್ಲಕ ಕಾರಣಕ್ಕೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ ಘಟನೆ ಚಿಕ್ಕಮಗಳೂರು ನಗರ ಹೊರವಲಯದ ಮಲ್ಲೇದೇವರಹಳ್ಳಿ ಗೇಟ್ ಹತ್ತಿರ ನಡೆದಿದೆ. ಚಿಕ್ಕಮಗಳೂರಿನ ಹೊಸಕೋಟೆ ಗ್ರಾಮದ ನಿವಾಸಿ ರಂಗನಾಥ್ ಕಳೆದ ಭಾನುವಾರ ತಮ್ಮ ಕ್ರಷರ್ ಲಾರಿಯನ್ನು ಚಾಲನೆ ಮಾಡಿಕೊಂಡು ಹಿರೇಮಗಳೂರು ಮಾರ್ಗವಾಗಿ ಮರ್ಲೆ ಗ್ರಾಮದ ಹತ್ತಿರ ಕ್ರಷರ್ಗೆ ತೆರಳುವ ಸಂದರ್ಭದಲ್ಲಿ ಮಲ್ಲೇದೇವರಹಳ್ಳಿ ಗೇಟ್ ಬಳಿ ಮದ್ಯ ಸೇವಿಸಿಕೊಂಡು ನಿಂತಿದ್ದ ಮೂರು ಕಾರುಗಳ ಅನಾಮಿಕ ವ್ಯಕ್ತಿಗಳ ಗುಂಪು ಏಕಾಏಕಿ ಅವಾಚ್ಯ ಪದಗಳಿಂದ ನಿಂದಿಸಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಇನ್ನು ಈ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ದೂರನ್ನ ಸಲ್ಲಿಸಲು ಬಂದ ಗ್ರಾಮಸ್ಥರು ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಐಸಿರಿ ಟುಡೇ ವಾಹಿನಿಯೊಂದಿಗೆ ಹಂಚಿಕೊಂಡಿದ್ದಾರೆ.
ಅಲ್ಲಿ ಆ ಕಾರ್ ರೋಡ್ ಮಧ್ಯೆ ಒಂದ್ ಎರಡ್ ಮೂರ್ ಕಾರಲ್ಲಿ ಪಾರ್ಟಿ ಮಾಡ್ಕೊಂಡಿದ್ದು. ಅವರು ಈಗ ಹಾರನ್ ಹೊಡೆದಿದ್ಕೆ ಸೈಡ್ ಬಿಡ್ರಿ ಅಣ್ಣ ಅಂತ ಹೇಳಿದ್ಕೆ ಹಾರನ್ ಮಾಡಿದ ತಕ್ಷಣ ಒಬ್ಬ ಇದ್ದಾನೆ, ಯಾರೋ ವೈಟ್ ಶರ್ಟ್ ಹಾಕೊಂಡಿದ್ದಾನು, ಆ ಟಿಪ್ಪರ್ ಡೋರ್ ಹತ್ತಿ ಎಳೆದು ಆ, ಸರಿಯಾಗಿ ಹಲ್ಲೆ ಮಾಡಿರ್ತಾನೆ. ಮತ್ತೆ ಆ ದಡಿ ಕಾರಲ್ಲಿ ಇದ್ದಿದ್ದ ದಡಿಲಿ ಹೊಡೆದಿರ್ತಾನೆ, ಬಿಯರ್ ಬಾಟ್ಲಿ ಸಮೇತ ಚುಚ್ಚಿರ್ತಾನೆ, ಏನಾನ ಬ- ಕೆಟ್ಟ ಮಾತು ಬ- ಬಳಸಿ ಹಲ್ಲೆ ಮಾಡಿರ್ತಾನೆ. ಅಂತವರಿಗೆ ಈ ರೌಡಿ ಶೀಟರ್ಗಳಿಗೆ ಒಳ್ಳೆ ತಕ್ಕ ಶಿಕ್ಷೆಯನ್ನು ಒದಗಿಸ್ಬೇಕಂತ ಇಲ್ಲಿ ಎಸ್ ಪಿ ಆಫೀಸಿಗೆ ಬಂದಿದ್ದೇವೆ. ಆ, ನ್ಯಾಯ ಒದಗಿಸ್ಬೇಕು ಅಂತ ಕೇಳ್ಕೊಂತೇವೆ. ಆ, ದಿನಾಂಕ ಹದಿನೇಳು ಮಲ್ಲೇದೇವರಹಳ್ಳಿ ಮಲ್ಲೇದೇವರಹಳ್ಳಿ ಭಾನುವಾರ ಐದು ಗಂಟೆ. ಆ, ರಂಗನಾಥ್ ಅವರ ಟಿಪ್ಪರ ಟೌನಿಂದ ಕೃಷಿರಿ ಹೋಗ್ತಾ ಇರೋದು. ಟೌನಿಂದ ಕೃಷಿರಿ ಹೋಗ್ತಾ ಇರ್ಬೇಕಾದ್ರೆ ಆ ಪ- ಮಲ್ಲೇದೇವರಹಳ್ಳಿ ಪಾರ್ಟಿ ಮಾಡ್ತಾ ಇದಾರೆ ಇವ್ರು ಕಾರಲ್ಲಿ ಕುಡ್ದು. ಅವಾಗ ಬಿ- ಅವಾಗ ಅಡ್ಡಗಟ್ಟಿ ಹಾರನ್ ಮಾಡಿದ್ಕೆ ರೋಡ್ ಸೈಡ್ ಬಿಡ್ಲಿಲ್ಲ ಅಂತೇಳಿ ಅವ್ರು ಹೊಡೆದಿರೋದು. ಹೊಡೆದಿ ಅವರೇ ಈ ಆರೋಪಿಗಳು ಆ ವಿನಯ್, ಆ, ಸಾಗರು ಆ, ಇತ್ಯಾದಿ ಮೂ- ಒಂದ್ ಹತ್ತು ಜನ ಇದ್ದಾರೆ ಲಿಸ್ಟಲ್ಲಿ. ಸರ್ ಗೊತ್ತಿಲ್ಲ ಸರ್, ನಮಗೆ ನಮಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಗಿದೆ
ಬಿಡ್ಸಕ್ ಹೋದಾಗ ಎರಡ್ ಮೂರ್ ಜನ ಕೊಡ್ತಾರೆ.
ಸರ್. ಆರನ್ ಹೊಡೆದ್ರು ರೋಡ್ ಸೈಡ್ ಬಿಡಿ ಅಣ್ಣ ಅಂತ ಹೇಳಿದ್ಕೆ ಅಂತೇಳಿ ಎಳ್ಕೊಂಡು ಹೊಡೆದಿರೋದು.
ಗಾಡಿಯಿಂದಲೇ ಎಳ್ಕೊಂಡ್ ಕೊಳ್ಪಟ್ಟಿ
ಇಂಥ ರೌಡಿ ಶೀಟರ್ಗಳನ್ನ ಮಟ್ಟ ಹಾಕ್ಬೇಕು ಅಂತ ಕೇಳ್ಕೊಂತೇವೆ. ಒಂದ್ ಹತ್ತು ಹದಿನೈದು ಜನ ಬೆನ್ನು ಫ್ರಾಕ್ಚರ್ ಆಗಿದೆ, ಮೂಳೆ ಕಣ್ಣು ಹೋಗಿದೆ.
ಶಿಕ್ಷೆ ಮಾಡಂಗ್ ಮಾಡ್ಬೇಕು ಸುಳ ಮಕ್ಳಿಗೆ.
ಕೆ ಆರ್ ಎಸ್ ಹಾಸ್ಪಿಟಲ್ ಇದ್ದಾರೆ. ಹೊಡೆದಿರೋದಿಲ್ಲ ಸಿಟಿ ಅವರ ಟೌನ್ ಅವರು. ಒಬ್ಬ ಲಕ್ಕಿ ಅದಾನಂತೆ ಹೆಸರು ಹೇಳಿದ್ದಾರೆ.
ಇಟ್ಟಿದಾರ ನನ್ ಮಗನ್ ಸಿರಂಡಿಗೆ ಹಾಕ್ಯಂಡು.
ಸಂತೋಷ್.
ಗಾಡಿಂದವ ಕೆಳಕ್ಕೆ ಕುತ್ಕೆ ಕೊಳ್ಪಟ್ಟಿ ಹಿಡ್ಕೊಂಡು ಎಳ್ದು ಕಚ ಕಚನು ಎಲ್ಲ ಸುತ್ತಕ್ಕೆಂದು ಎಲ್ಲ ತುಂಬಿಟ್ಟಿದ್ದಾರೆ. ಇವಾಗ್ಲೂ ಮ್ಯಾಕ್ ಎದ್ದೇಳಕ್ ಆಗ್ತಾ ಇಲ್ಲ. ನಮ್ ನಮ್ ಮಗ ನಾಲ್ಕೈದು ಜನ ಸಾಕ್ಬೇಕು, ಅವನು ದುಡಿಯೋನು ಅಂತ ರೀತಿ. ಈಗ ನಮ್ಗೆ ಯಾರ್ ನ್ಯಾಯ ಕೊಡೋರು, ಯಾರ್ ಸಾಕರ್ ನಮ್ಮ? ಹಂಗ್ ತುಳ್ದು ಪಚಡಿ ಮಾಡಿ ಇಟ್ಟಿದ್ದಾರೆ. ನನ್ ಮಗಿಗ ಆಸ್ಪತ್ರೆ ಸೇರಿದ್ದಾನೆ. ಈಗ ರಾಜಿ ಮಾಡಿ ಈಗ ಏನು ಇಲ್ದಂಗೆ ಮಾಡ್ಕೊಂಡಿರ್ಸಿದ್ದಾರೆ ಸರ್ಕಾರದಲ್ಲಿ. ಅದಕ್ಕೆ ನ್ಯಾಯ ಕೊಡ್ರಿ ಅಂತ ಕೇಳ್ತಿರೋದು ಲಕ್ಕಮ್ಮ.
ಕೊಲೆ ಕೊಲೆ.
ಅಲ್ಲ, ನಮ್ಮ ಚಿಕ್ಕಮಗಳೂರಿಂದ ಹೋಗ್ಬೇಕಾದ್ರೆ ಕ- ಕ- ಕರ್ತಿಕೆರೆ ಡೌನಲ್ಲಿ, ಅಲ್ಲ, ಮಲ್ಲೇದರಹಳ್ಳಿ ಕ್ರಾಸಲ್ಲಿ ಟಿಪ್ಪರ್ ಹೋಗ್ಬೇಕಾದ್ರೆ ನಾಲ್ಕೈದು ಜನ ನಿಂತ್ಕೊಂಡಲ್ಲಿ ಕ- ಕಾರನ್ನ ಅಡ್ಡ ಕಟ್ಕೊಂಡು ಅವರು ಎಲ್ಲರಿಗೂ ಹೋದ ಹೋಗ ಬರ ಗಾಡಿಗಳಿಗೆಲ್ಲ ಅಡ್ಡ ಹಾಕೊಂಡು ಎಲ್ಲರಿಗೂ ಚಿಕ್ಕ ಚಿತ್ರಹಿಂಸೆಯನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಕೂಲಿ ಕಾರ್ಮಿಕರಿಗೆಲ್ಲ ತೊಂದರೆ ಕೊಟ್ಟು ಅಲ್ಲಿಂದ ಅವ್ರನ್ನ ಮಟ್ಟ ಕಟ್ಟಕ್ಕೆ ನಿಮಗೆ ಎಲ್ಲಾದ್ರೂ ನ್ಯಾಯ ಕೊಡಿಸಿ ಅಂತೇಳಿ ಡಿ ಸಿ ಆಫೀಸ್ ಹತ್ರ ಹೊತ್ತು ಬಂದಿದ್ದೇವೆ, ಎಸ್ ಪಿ ಆಫೀಸ್ ಹತ್ರ ಬಂದಿದ್ದೀವಿ. ಅವರು ನಿಮ್ಮ ಇಲಾಖೆಯಿಂದ ಏನಾದರೂ ಅವರಿಗೆ ಶಿಕ್ಷೆ ಸಮ ಅಂತ ಕೊಡಿಸ್ಬೇಕು ಅಂತೇಳಿ ನಾವು ಕೇಳ್ಕೊಂತೀವಿ.
ಮೊನ್ನೆ ಭಾನುವಾರ ನಮ್ಮ ಹುಡುಗ ಗಾಡಿ ತಗೊಂಡ್ ಬರ್ಬೇಕಾರೆ ಕೆಲವು ನಾಲ್ಕು ಜನ ಗಾಡಿ ನಿಲ್ಸ್ಕೊಂಡು ಡ್ರಿಂಕ್ಸ್ ಮಾಡ್ತಿದ್ದಾರೆ ನಾಲ್ಕು ಗಾಡಿಲಿ. ಅವ್ನು ಹಾರನ್ ಮಾಡಿದಾನೆ, ರಸ್ತೆ ಹೋಗ್ಬೇಕಲ್ಲ ಅವನು. ಹಾಗಾಗಿ ಹಾರನ್ ಮಾಡೋ ಹೊತ್ತಿಗೆ ಏಕಾಏಕಿ ಬಂದು ಕುಡ್ದ ಮತ್ತಲ್ಲಿ ಅವರಿಗೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವನಿಗೆ ಅಡ್ಮಿಟ್ ಮಾಡಿದೀವಿ, ಕೇಸ್ ಮಾಡಿದೀವಿ. ಆ ಇದ್ರಲ್ಲಿ ಜೈಲಲ್ಲಿ ಇದ್ ಮಾಡಿದ ಅವರು ಶಿಕ್ಷೆ ಕೊಡ್ತೀವಿ ಅಂತೇಳಿ ನಮಗೆ ಅನ್ಯಾಯ ಮಾಡಿದ್ದಾರೆ. ನಮಗೆ ನ್ಯಾಯ ಕೊಡಿಸ್ಬೇಕು. ಅವ್ರನ್ನ ಸ್ಟೇಷನ್ ಬೇಲ್ ಮೇಲೆ ಹೊರಗೆ ಕಳಿಸಿದ್ದಾರೆ. ಹಂಗಾಗಿ ಇವತ್ತು ಎಸ್ ಪಿ ಹತ್ರ ಬಂದು ಕಂಪ್ಲೇಂಟ್ ಮಾಡಿದೀವಿ. ನಾಳೆ ದಿನ ಅವ್ರು ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ನಾಳೆ ದಿನ ಇನ್ನೂ ಜಾಸ್ತಿ ಜನ ಸೇರಿ ನಾವು ಸ್ಟೇಷನ್ ಮುಂದೆ ಧರಣಿ ಮಾಡ್ತೀವಿ. ನಮಗೆ ನ್ಯಾಯ ಬೇಕು, ನಮ್ಮ ಹುಡುಗಗೆ ನ್ಯಾಯ ಕೊಡಿಸಿ.
Isiri Today, voice of democracy.